ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲವತ್ತೈದು, ಐವತ್ತು ರೂಪಾಯಿ, ನೂರ ಐವತ್ತೈದು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತೈದು, ನೂರ ಅರವತ್ತೈದು, ಅರವತ್ತೈದು ರೂಪಾಯಿ, ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನೂರ ಇಪ್ಪತ್ತು, ಮೂವತ್ತು, ನಲ್ವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇಪ್ಪತ್ತಾರು ರೂಪಾಯಿ, ಇನ್ನೂರ ಇಪ್ಪತ್ತಾರು, ಇನ್ನೂರ ಇಪ್ಪತ್ತಾರು, ಐದು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ನಲ್ವತ್ತು, ನೂರ ಐವತ್ತು, ನೂರ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರ ಎಂಬತ್ತೊಂಬತ್ತು ರೂಪಾಯಿ, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಹತ್ತು ರೂಪಾಯಿ, ಇನ್ನೂರ ಹತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು, ನೂರ ಎಂಬತ್ತೈದು, ಎಂಬತ್ತೈದು, ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ನೂರ ತೊಂಬತ್ತು, ತೊಂಬತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇಪ್ಪತ್ತು ರೂಪಾಯಿ, ಐವತ್ತು, ನೂರ ಅರವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಹದಿನೈದು, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇನ್ನೂರ ಹತ್ತು, ಹತ್ತು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತೈದು, ನೂರ ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ನೂರ ಎಂಬತ್ತೊಂಬತ್ತು ರೂಪಾಯಿ, ಇನ್ನೂರು, ಇನ್ನೂರ, ಇನ್ನೂರು ರೂಪಾಯಿ, ಎಂಬತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರ, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಹದಿನೈದು, ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಏ ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ, ನೂರ ಮೂವತ್ತು ಒಂದ್ ನೂರ ಮೂವತ್ತು, ಮೂವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇಪ್ಪತ್ತಾರು ರೂಪಾಯಿ, ಇನ್ನೂರ ಇಪ್ಪತ್ತಾರು, ಇನ್ನೂರ ಇಪ್ಪತ್ತಾರು.
ನಾನು ನೂರ ಇಪ್ಪತ್ತು ರೂಪಾಯಿ ಚೋಣ, ನೂರ ಇಪ್ಪತ್ತು ಚೋಡಣ, ನೂರ ಇಪ್ಪತ್ತು ರೂಪಾಯಿ ಅಣ್ಣ, ನೂರ ಇಪ್ಪತ್ತು. ಐದು ರೂಪಾಯಿ. ನೋಡೋಣ ನಾವು ಲಾಸ್ಟ್ ನಂಬರ್ ಅಣ್ಣ. ಅಯ್ಯೋ ಅಯ್ಯೋ.